ನೀನು ಹೇಳು. ಹಾಯ್ ಗೈಸ್, ನಾವು ಇವತ್ತು ಎಲ್ಲಿಗೆ ಬಂದಿದ್ದೀವಿ ಗೈಸ್? ದೇವಸ್ಥಾನಕ್ಕೆ ಬಂದಿದ್ದೀವಿ ಬಂದಿದ್ದೀವಿ ಹಾಂ. ಸೊ ಹಲೋ ಗಾಯ್ಸ್, ನಾವಿವತ್ತು ಬಂದಿದ್ದೀವಿ ವೀರ ಬಲ್ಲಾಳ ಸ್ವಾಮಿ ಆಂಜನೇಯ ದೇವಸ್ಥಾನಕ್ಕೆ. ಸೊ ಇದು ಬಂದು ಹೊಸದುರ್ಗ ಹೊಸದುರ್ಗ ಹತ್ರ ಇರೋದು. ಸೊ ಯಾರಿಗಾದರೂ ಬರಬೇಕು ಅಂತಿದ್ರೆ ಖಂಡಿತ ಬಂದೋಗಿ. ಇಲ್ಲಿ ಬಂದು ದೇವರು ಬರವಣಿಗೆ ರೂಪದಲ್ಲಿ ನಿಮಗೆ ಏನಾದರೂ ಸಮಸ್ಯೆಗಳಿದ್ರೆ, ಮನೇಲಿ ಏನಾದರೂ ಸಮಸ್ಯೆ ಇದ್ದರೆ ಖಂಡಿತ ಇಲ್ಲಿ ಪರಿಹಾರ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಸಮಸ್ಯೆ ತುಂಬ ಜಾಸ್ತಿ ಇತ್ತು ಅಂದರೆ ದೇವರು ನಿಮ್ಮ ಮನೆ ಕೂಡ ಕರ್ಸ್ ಬರುತ್ತೆ, ಇಂಥ ಜ ಇಂಥ ದಿನ ಬರ್ತೀನಿ ಅಂತ ಹೇಳ್ತಾರೆ. ಸೊ ನಿಮಗೆ ಯಾರಿಗಾದರೂ ಪ್ರಾಬ್ಲಮ್ಸ್ ಇತ್ತು, ನಾನು ಬರಬೇಕು ಅಂತಿದ್ರೆ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಖಂಡಿತ ಅದ್ರದ್ದು ಅಡ್ರೆಸ್ ಎಲ್ಲನೂ ಮೆನ್ಷನ್ ಮಾಡಿರ್ತೀನಿ ಕೂಡ. ಸೊ ಇಷ್ಟ ಆದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಿದ್ದೀನಿ. ಹಾಗೆಯೇ ಒಂದು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತ ಲೈಕ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಈ ದೇವಸ್ಥಾನದ ವಿಶೇಷ ಏನಪ್ಪ ಅಂದರೆ, ಈ ದೇವಸ್ಥಾನದಲ್ಲಿ ನಿಮಗೆ ಎಲ್ಲ ಎಲ್ಲ ಥರ ಪ್ರಾಬ್ಲಮ್ಸ್ ಇದ್ದರೆ ಅಥವಾ ವ್ಯಾಪಾರ ಚೆನ್ನಾಗಿಲ್ಲ, ಮನೇಲಿ ಯಾರಾದರೂ ಏನಾದರೂ ಮಾಡಿದ್ದಾರೆ, ಬ್ಲ್ಯಾಕ್ ಮ್ಯಾಜಿಕ್ ಆ ಥರ ಏನಾದರೂ ಆಗಿದ್ದರೆ, ಇಲ್ಲಿ ನಿಮಗೆ ದೇವರು ಬರಹ ರೂಪದಲ್ಲಿ ಅಂದರೆ ಇರುತ್ತಲ್ಲ, ನಾನು ಅದು ವಿಡಿಯೋ ನಿಮಗೆ ಒಂದು ಕ್ಲಿಪ್ಪಿಂಗ್ ಹಾಕ್ತೀನಿ.
ಸೊ ಈ ಥರ ಇರುತ್ತೆ ಅಲ್ಲಿ, ಅಂದರೆ ತ್ರಿಶೂಲದಲ್ಲಿ ಆಂಜನೇಯ ಸ್ವಾಮಿಯವರು ಯಾರು ಕಷ್ಟದಲ್ಲಿ ಬಂದಿರ್ತಾರೆ, ಸೊ ಅವರಿಗೆ ಈ ಥರ ಒಂದು ಪರಿಹಾರನ ಹೇಳ್ತಾ ಹೋಗ್ತಾರೆ. ಸೊ ನೀವಿಲ್ಲಿ ನೋಡ್ತಾ ಇರೋದು ಹೊರಗಡೆ ಎಂಟ್ರೆನ್ಸು. ತುಂಬ ಚೆನ್ನಾಗಿತ್ತು, ಪಾರ್ಕಿಂಗ್ ಜಾಗ ಎಲ್ಲನೂ ತುಂಬ ಸ್ಪೇಷಿಯಸ್ ಆಗೂ ಇದೆ. ಬಟ್ ಅಲ್ಲಿ ಒಂದು ಫೆಸಿಲಿಟಿ ಇಲ್ಲದೆ ಇರೋದು ಅಂದರೆ ನಿಮಗೆ ಊಟ ತಿಂಡಿ ವ್ಯವಸ್ಥೆ ಅಲ್ಲಿ ಏನೂ ಇಲ್ಲ. ಸೊ ಪ್ರಸಾದ ಏನು ಸಿಗುತ್ತೆ ಅದಷ್ಟೇ, ಬಟ್ ವಾಟರ್ ಬಾಟ್ಲು ಫೆಸಿಲಿಟಿನೂ ಕೂಡ ಕಮ್ಮಿನೇ ಅಲ್ಲಿ.
ಇದು ಎಂಟ್ರೆನ್ಸ್. ಎಂಟ್ರೆನ್ಸ್ ಮಾಡಿದ ತಕ್ಷಣ ಇಲ್ಲಿ ಒಂದು ಗಣೇಶನ ದೇವಸ್ಥಾನ ಇದೆ. ಇಲ್ಲಿ ಎಲ್ಲಾ ದೇವಸ್ಥಾನ ಇದು ಫೇಮಸ್ ನಮ್ ಗಣೇಶ ಇರೋದು ಮಾತ್ರ. ಅದಾದ್ಮೇಲೆ ನೆಕ್ಸ್ಟ್ ಬಂದು ಇಲ್ಲಿ ನವಗ್ರಹ ಇದಾರೆ ಈ ತರ. ಇದನ್ನು ಇವಾಗ ದೇವಸ್ಥಾನ ತುಂಬಾ ಅಂದ್ರೆ ಪಾಪ್ಯುಲಾರಿಟಿ ಪಡಿತಾ ಇರೋದು. ಸೊ ತುಂಬಾ ಜನ ಇಲ್ಲಿಗೆ ಬಂದು.
ಸೊ ನೀವು ಯಾರೆಲ್ಲ ಬಂದಿದ್ದೀರಂತ ದಯವಿಟ್ಟು ಕಮೆಂಟ್ ಮಾಡಿ.
ಅಮ್ಮ!
ಈ ದೇವಸ್ಥಾನದಲ್ಲಿ ಏನಪ್ಪ ವಿಶೇಷತೆಗಳು ಅಂದರೆ, ಪ್ರತಿ ಶನಿವಾರ ಮತ್ತು ಹುಣ್ಣಿಮೆ ದಿನ ಪೂಜೆ ತುಂಬ ವಿಶೇಷವಾಗಿ ಮಾಡ್ತಾರೆ. ಸೊ ಮಂಡಲ ಪೂಜೆ ಆಗಿರ್ಬೋದು, ನವಗ್ರಹ ಹೋಮ ಆಗಿರ್ಬೋದು, ಪ್ರತಿಯೊಂದು ಪೂಜೆಗಳು ಅಲ್ಲಿ ನಡೆಯುತ್ತೆ. ಸೊ ಪೂಜೆಗೆ ತುಂಬ ದೂರದಿಂದ ಹಳ್ಳಿಗಳಿಂದ ಕೂಡ ಇಲ್ಲಿಗೆ ಜನ ಬರ್ತಾರೆ. ಸೊ ಅಲ್ಲಿಂದ ನಾನು ಒಳಗಡೆ ಎಂಟ್ರೆನ್ಸ್ ಆಗೋಷ್ಟರಲ್ಲಿ ಇವಳನ್ನ ನೋಡಿ, ಸಿಕ್ಕಾಬಟ್ಟೆ ಆಟ ಅಂದರೆ ಅಪ್ಪ ಹೆವಿ ಆಟ ಇವಳ್ದಂತೂ.
ಬಟ್ ಆದರೆ ಸೈಲೆಂಟ್, ಜಾಸ್ತಿ ಗಲಾಟೆ ಗಲಾಟೆ ಎಲ್ಲ ಮಾಡಲ್ಲ. ಸೊ ನಾನು ಹಂಗೆ ಮುಗಿಸ್ಕೊಂಡು ಅವಳ ಹತ್ರ ಮಾತಾಡಿ ಒಳಗಡೆ ಬಂದೆ. ಸೊ ಇವಾಗ ದೇವ್ರನ್ನ ಅಂದರೆ ಇವಾಗ ಯಾರೆಲ್ಲ ಕಷ್ಟದಿಂದ ಬಂದಿದ್ದಾರೆ ಅವರಿಗೆ ದೇವರು ಹೇಳಿಕೆ ಹೇಳ್ತಾರೆ, ಅಲ್ಲಿ ಬರೆದು ತೋರಿಸ್ತಾರಲ್ಲ, ಸೊ ಅದಕ್ಕೆ ದೇವ್ರನ್ನ ಹೊರಡಿಸ್ತಿದ್ದಾರೆ, ಪೂಜೆ ಮಾಡ್ತಿದ್ದಾರೆ. ಸೊ ಬೆಳಗ್ಗೆಯಿಂದನೂ ಪೂಜೆ ಮಾಡ್ತಾರೆ, ಮಿನಿಮಮ್ ಒಂದು ಎರಡೂವರೆ ಮೂರು ಗಂಟೆವರೆಗೂ ಇರ್ತಾರೆ ಅಲ್ಲಿ. ಸೊ ನಿಮಗೆ ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಬೇಕು ಅಂದರೆ ನಾನು ಅವ್ರದ್ದು ನಂಬರ್ನ ಹಾಕಿರ್ತೀನಿ ಇಲ್ಲಿ. ಸೊ ನೀವು ಫೋನ್ ಮಾಡಿಕೊಂಡು ಕೂಡ ಅಲ್ಲಿಗೆ ಹೋಗ್ಬೋದು. ಸೊ ತೊಂದರೆಗಳು ಅಂತ ಬಂದರೆ ನಿಮಗೆ ಯಾರೆಲ್ಲ ಮಾಟ ಮಂತ್ರ ಮಾಡಿಸಿರ್ತಾರೆ, ಯಾರು ನಿಮಗೆ ಕಂಡ್ರೆ ಆಗಲ್ಲ, ಕಣ್ಣು ದೃಷ್ಟಿಗಳಾಗಿರುತ್ತೆ, ಅವ್ರ ಕಡೆಯಿಂದ ತಪ್ಪಿಸ್ಕೋಬೇಕು ನಾವು. ಅವ್ರ ಸವ ನಮ್ಗೆ ನಮ್ಮ ಬಗ್ಗೆ ಅವ್ರಿಗೆ ಯಾವುದೇ ರೀತಿ ಕೆಟ್ಟ ಯೋಚನೆಗಳು ಬರಬಾರ್ದು ಅಂದರೆ ಈ ದೇವಸ್ಥಾನಕ್ಕೆ ಹೋಗ್ಬೋದು. ಸೊ ಈ ದೇವಸ್ಥಾನ ಬಂದು ಒಂಬೈನೂರು ವರ್ಷಗಳ ಹಿಂದೆ, ಅಂದರೆ ಈ ಆಂಜನೇಯ ಸ್ಟ್ಯಾಚ್ಯೂನ ಒಂಬೈನೂರು ವರ್ಷಗಳ ಹಿಂದೆ ಪ್ರತಿಷ್ಠಾಪನೆ ಮಾಡಿದ್ದಾರೆ ಇಲ್ಲಿ, ಪ್ರಾಣ ಪ್ರತಿಷ್ಠಾಪನೆ. ಸೊ ಇಲ್ಲಿ ಪೂಜಾರಿಗಳು ಕೂಡ ಅವರು ಹೇಳಿದ್ರು ಈ ಥರ ಅಂತ. ಸೊ ನಾನು ಅವ್ರನ್ನ ಮಾತಾಡಿಸಿ ಮತ್ತೆ ಆಚೆಗಡೆ ಬಂದೆ, ಪೂಜೆ ಎಲ್ಲ ಮುಗಿಸ್ಕೊಂಡು. ಸೊ ಆಚೆ ಬಂದಿದ್ದಾದಮೇಲೆ ಪ್ರಸಾದ ಕೂಡ ಇತ್ತು, ಪ್ರಸಾದ ತಗೊಂಡು ನಾವು ಮತ್ತೆ ವಾಪಸ್ ಮನೆಗೆ ಹೊರಟ್ವಿ. ಸೊ ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ರೆ ಖಂಡಿತ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ನಿಮ್ಮ ಕನ್ನಡತಿಯನ್ನು ಸದಾ ಪ್ರೋತ್ಸಾಹಿಸಿ.
Bye guys. Bye guys.